ಹಾಯ್ ಎಲ್ರು, ಗುಡ್ ಮಾರ್ನಿಂಗ್. ಇವತ್ತು ಸ್ಯಾಟರ್ಡೆ ಮಾರ್ನಿಂಗ್, ನಮ್ಮದು Anniversary ದಿನ. ಸೊ ಬೆಳಗ್ಗೆ ನಾನು ನಮ್ಮ ಹಸ್ಬೆಂಡು ಇವಾಗ ಟೆಂಪಲ್ಗೆ ಹೋಗ್ತಾ ಇದ್ದೀವಿ ಹೋಗ್ತಾ ಇದ್ದೀವಿ. ಇವಾಗ ಟೆಂಪಲಿಂದ ಬಂದಾಯಿತು. ಇವಾಗ ನಾನು ಬೇಗ ಬೇಗ ಅಂತ ರೈಸ್ ಇಟ್ಟಿದ್ದೀನಿ. ಮತ್ತು ಇಲ್ಲಿ ನೋಡಿ, ಇಲ್ಲಿ ನನ್ನ ದಾಲ್ ಆಲ್ಮೋಸ್ಟ್ ರೆಡಿ ಆಗಿದೆ. ಇನ್ನು ಸ್ವಲ್ಪ ಬೇಯಿಸ್ಬಿಟ್ಟು ಒಗ್ಗರಣೆ ಹಾಕಿದರೆ ಆಯಿತು, ದಾಲು ರೆಡಿ ಆಗಿದೆ. ಮತ್ತು ನಾನು ನಿಮ್ಗೆ ತೋರಿಸ್ತೀನಿ ನನ್ನ ಹಸ್ಬೆಂಡ್ ನನಗೆ Anniversary ಗೆ ಏನು ಸ್ಪೆಷಲ್ ಗಿಫ್ಟ್ ಕೊಟ್ಟಿದ್ದಾರೆ ಅಂತ ತೋರಿಸ್ತೀನಿ. ಇಲ್ಲಿ ನೋಡಿ, ನನಗೆ ಭಗವದ್ಗೀತೆಯನ್ನು ಗಿಫ್ಟ್ ಮಾಡಿದ್ದಾರೆ. ಇದೊಂದು ಕೃಷ್ಣದು ಒಂದು ಪುಸ್ತಕ, ಮತ್ತು ಇದು ಶ್ರೀಮದ್ ಭಗವತ್ತಮ್ ಅಂತ ಇನ್ನೊಂದು ಪುಸ್ತಕ. ಸೊ ನನಗೆ ಈ ಮೂರು ಪುಸ್ತಕನೂ Anniversary ಗೆ ನನಗೆ ಗಿಫ್ಟ್ ಸಿಕ್ಕಿದೆ. ಹಾಯ್ ಎಲ್ರು, ಇವಾಗ shopping ಆಯಿತು. ಒಂದು ಸತಿ ಮಾಲಿಗೆ ಹೋದರೆ ಅಂತೂ ಅಯ್ಯೋ, ಒಂದು ಜಾಕೆಟ್ ತಗೊಳಕ್ಕೆ ಹೋದೆ ಆಫೀಸಿಗೆ. ತುಂಬ ಚಳಿ ಅಲ್ವಾ, ಎ ಸಿ ಎ ಸಿ ಇರೋ ಕಾರಣ ಅಂತೂ ಊಟ ಅಂತ ಚೆನ್ನಾಗಿತ್ತು. ಮತ್ತು ಇವಾಗ ಸ್ವಲ್ಪ ತಲೆನೋವ್ತಾ ಇದೆ ಅಂತ ಒಂದು ಕಾಫಿ ತೊಗೊಂಡಿದ್ದೀನಿ, ಯಾವುದೋ ಟಾಫಿ ಫ್ಲೇವರ್. It's okay ಇಶ್. ನಾನು ಯೂಶ್ವಲಿ ಪಂಪ್ಕಿನ್ ಲ್ಯಾಟೆ ಅಥವಾ ಸ್ಟ್ರಾಬೆರಿ ಫ್ಲೇವರ್ ತೊಗೊಳ್ತೀನಿ, ಸ್ವಲ್ಪ ಸ್ವೀಟಿಶ್ ಆಗಿರುತ್ತೆ. ಈ ಸತಿ ಅವ್ರದ್ದೇನೋ ಕ್ರಿಸ್ಮಸ್ಗೆ ಏನೋ ಒಂದು ಟಾಫಿ ಲ್ಯಾಟೆ ಅಂತ ಹೊಸತೇನೋ ಬಂದಿದೆ ಅಂತ ಹೇಳಿದರು. ಸೊ ಟ್ರೈ ಮಾಡೋಣ ಅಂತ ಒಂದು ಸ್ಮಾಲ್ ಕಪ್ ತೊಗೊಂಡಿದ್ದೀನಿ. ಸೊ ನಾನು ಹೇಳಿದ್ದೆ ಅಲ್ವಾ ಮಾಲಿಗೆ ಹೋಗಿದ್ದೆ ಅಂತ. ಸೊ ನಾನು ಮಾಲಿಂದ ಏನೆಲ್ಲ ತಗೊಂಡೆ, ನನಗೆ ಬೇಕಾಗಿದೆ ಏನೆಲ್ಲ ತಗೊಂಡೆ ಅಂತ ನಿಮ್ಮ ಹತ್ರ ಒಂದು ಸ್ಮಾಲ್ shopping ಹಾಲ್ ಮಾಡ್ತೀನಿ. ನಾವಿವತ್ತು ಲುಲು ಮಾಲಿಗೆ ಹೋಗಿದ್ವಿ. ಸೊ ಲುಲು ಮಾಲಿಂದ ನಾನು ಕೆಲವು ಶೋ ಪೀಸಸ್ ತಗೊಂಡೆ. ಸೊ ಇದು ನಾವು ಯೋಯೋ ಸೋಗೆ ಹೋಗಿರೋದು, ಯೋಯೋ ಸೋ. ಸೊ ಯೋಯೋ ಸೋಯಿಂದ ನಾನು ಇದೊಂದು ಇವಾಗ ಏನು ಕ್ರಿಸ್ಮಸ್ ಸೀಸನ್ ಬರ್ತಾ ಇದೆ, ರೈಟ್? ಸೊ ಕ್ರಿಸ್ಮಸ್ಗೆ ಸ್ವಲ್ಪ ಡೆಕೋರ್ಗೆ ಏನಾದರೂ ಚೆನ್ನಾಗಿರೋದು ಒಂದು ಡೆಕೋರೇಟಿವ್ ಪೀಸ್ ತಗೊಳ್ಳೋಣ ಅಂತ. ಸೊ ನಾನಿಲ್ಲಿ ಡೆಕೋರೇಟಿವ್ ಪೀಸ್ ಒಂದು ತೊಗೊಂಡಿದ್ದೀನಿ. ಒಂದು ನಿಮಿಷ, ಅನ್ಬಾಕ್ಸಿಂಗ್ ಮಾಡ್ತೀನಿ. ಇದು ಸ್ವಲ್ಪ ಗಾಜಿಂದು ಕ್ಯೂಟ್ ಶೋ ಪೀಸ್ ಅಂತ ಹೇಳ್ಬೋದು. ನಿಮಗೆ ಗಿಫ್ಟ್ ಐಟಮ್ಸ್ಗೂ ಆಗ್ಬೋದು, or you can keep it as a decor piece. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಇದನ್ನೊಂದು ತೊಗೊಂಡಿದ್ದೀನಿ. ಇದು ಬಂದ್ಬಿಟ್ಟು ಸಮ್ ಟೂ ಹಂಡ್ರೆಡ್ ಆಡ್ ಇತ್ತು. ಸೊ ಎಕ್ಸಾಕ್ಟ್ ಪ್ರೈಸ್ ಇದರಲ್ಲಿ ಹಾಕಲಿಲ್ಲ, ಎಕ್ಸಾಕ್ಟ್ ಪ್ರೈಸ್ ಹಾಕಲಿಲ್ಲ, ಬಟ್ ಸಮಥಿಂಗ್ ನಾನು ಟೂ ಹಂಡ್ರೆಡ್ ಆ ಥರ ಒಂದು ತೊಗೊಂಡಿದ್ದೀನಿ. ಮತ್ತು ಬಂದುಬಿಟ್ಟು ನಾನಿಲ್ಲೊಂದು ಇದು super absorbent dry shower cap ಅಂತ. ಸೊ ನಾವು ತಲೆಯೆಲ್ಲ ಸ್ನಾನ ಮಾಡಿದಾಗ ಸ್ವಲ್ಪ ಒದ್ದೆ ಇರುತ್ತಲ್ವ ವೆಟ್ ಹೇರ್ಗೆ, ಸೊ ಇದೊಂದು ಕ್ಯಾಪ್ ಥರ ಇದನ್ನು ನಾನು ತೊಗೊಂಡಿದ್ದೀನಿ, ಸೂಪರ್ ಅಬ್ಸಾರ್ಬೆಂಟ್ ಕ್ಯಾಪ್ ಅಂತ. ಸೊ ಇದು ಚಿಲ್ಡ್ರನ್ಗೂ ಆಗುತ್ತೆ, ಅಡಲ್ಟ್ಸ್ಗೂ ಆಗುತ್ತೆ. So every three months or two months you can change this. So ಇದೊಂದು ತೊಗೊಂಡೆ ಯೋಯೋ ಸೋಯಿಂದ. ಇದು ಎರಡೇ ಐಟಮ್ಸನ್ನು ನಾನು ತೊಗೊಂಡಿರೋದು. ನೆಕ್ಸ್ಟ್ ಬಂದುಬಿಟ್ಟು ನನಗೆ ಆಫೀಸಲ್ಲಿ ಸ್ವಲ್ಪ ಚಳಿ ಜಾಸ್ತಿ, ಎ ಸಿ ಇರುತ್ತೆ ಅಂತ ಹೇಳಿಬಿಟ್ಟು ಸ್ವೆಟ್ರ್ ಸ್ವೆಟ್ರ್ ಶ್ರಗ್ ಥರ ಬೇಕಾಗಿತ್ತು. ಸೊ ಇದು ನಾನು ಪ್ಯಾಂಟಲೂನ್ಸಿಂದ ಈ ಥರ ಶ್ರಗ್ ತೊಗೊಂಡಿದ್ದೀನಿ. ಇದು ಪೇಸ್ಟಲ್ ಕಲರಲ್ಲಿ ತೊಗೊಂಡಿದ್ದೀನಿ, ಸ್ವಲ್ಪ ಲೈಟ್ ಬ್ಲೂ ಅಲ್ಲಿ ತೊಗೊಂಡಿದ್ದೀನಿ. ಇದು ಸ್ವಲ್ಪ ಬೆಚ್ಚಗೂ ಇರುತ್ತೆ ನಿಮಗೆ, ಕುರ್ತಾ ಮೇಲೆ ಈ ಥರ ಕ್ಯಾಶುವಲ್ ವೇರ್ ಮೇಲೇನೂ ಹಾಕ್ಕೊಳ್ಬೋದು. ಸೊ ನಾನು ಅದಕ್ಕೆ ಇದನ್ನೊಂದು ತೊಗೊಂಡಿದ್ದೀನಿ. ಇದು ಪ್ರೈಸ್ ಬಂದ್ಬಿಟ್ಟು one six nine nine. Okay, ನನಗೆ ಆಫರಲ್ಲಿತ್ತು ಅಂತ ಹೇಳಿಬಿಟ್ಟು ನಾನು ಇದನ್ನು ತೊಗೊಂಡೆ. ನೆಕ್ಸ್ಟ್ ನಾನು ಇನ್ನೊಂದು ಶಾರ್ಟ್ ಶ್ರಗ್ ಥರ ತೊಗೊಂಡಿದ್ದೀನಿ. ಅದು ಇದು ಸ್ವಲ್ಪ ಲಾಂಗ್ ಇದೆ ಶ್ರಗ್, ಅದು ಸ್ವಲ್ಪ ಶಾರ್ಟ್ ಇದೆ. ಎರಡನ್ನೂ ಹಾಕಿಬಿಟ್ಟು ನಾನು ನಿಮಗೆ ಹೇಗಿದೆ ಅಂತ ತೋರಿಸ್ತೀನಿ. ಇದು ಬಂದ್ಬಿಟ್ಟು ಶಾರ್ಟ್ ಆಗಿರೋ ಶ್ರಗ್. ಇದನ್ನು ಬ್ಲೂ ಆ್ಯಂಡ್ ವೈಟಲ್ಲಿ ತೊಗೊಂಡಿದ್ದೀನಿ. ಡಿಸೈನ್ ಈ ಥರ ಇದೆ. ಸೊ ನಾನು ನಿಮ್ಗೆ ಜಸ್ಟ್ ಇವಾಗಲೇ ವೇರ್ ಮಾಡಿಬಿಟ್ಟು ಹೇಗಿದೆ ಅಂತ ತೋರಿಸ್ತೀನಿ. ತುಂಬ ಕಂಫರ್ಟಬಲ್ ನಂಗೆ ಫೀಲ್ ಆಗ್ತಿತ್ತು. ನಾನು ಆಲ್ರೆಡಿ ಇದನ್ನು ಹಾಕೊಂಡು ತಿರುಗ್ತಾ ಇದ್ದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಫುಲ್ ಫುಲ್ ಕವರೇಜ್ ಇದೆ, ಸ್ವಲ್ಪ ಬೆಚ್ಚಗೂ ಅನಿಸುತ್ತೆ and it's very cozy cozy feeling ಆಗುತ್ತೆ. So office wear, casual wear ಎರಡಕ್ಕೂ ನೀವು ಹಾಕ್ಕೊಳ್ಬೋದು. ಈ ಥರ ಬಟನ್ ಅಪ್ ಮಾಡಿದ್ರೇನು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಬಟನ್ಸ್ ಇದೆ ಇದಕ್ಕೆ. ಸೊ ಬಟನ್ಸ್ ಹಾಕಾದ್ಮೇಲೆ ನೆಕ್ಸ್ಟ್ ಬಂದುಬಿಟ್ಟು ನನ್ನ ಹಸ್ಬೆಂಡಿಗೆ ರೇರ್ ರ್ಯಾಬಿಟ್ಟಿಂದ ಎರಡು ಟೀ ಶರ್ಟ್ಸ್ ತೊಗೊಂಡ್ವಿ. ಸ್ವಲ್ಪ ಕ್ಯಾಶುವಲ್ ವೇರ್, ಹೀಗೆ ಡಿನ್ನರ್ ಔಟಿಂಗ್ಸ್ಗೆಲ್ಲ ಹೋಗಬೇಕಾದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೊ ಇದು ಈ ಥರ ಬರುತ್ತೆ ಆ್ಯಂಡ್ ಬ್ಯಾಕ್ ಪ್ರಿಂಟ್ ಇದೆ, ಡಿಸೈನ್ ಬರುತ್ತೆ. ಸೊ ಇದನ್ನು ತುಂಬ ನನಗೆ ಚೆನ್ನಾಗಿ ಇಷ್ಟ ಆಯಿತು. ಮೋರ್ ದ್ಯಾನ್ this ನನ್ನ ಫೇವ್ರೆಟ್ ಶರ್ಟ್ ಯಾವುದು ಅಂದರೆ ಇದು ವೈಟ್, ವೈಟ್ ಅಂತ ಹೇಳೋಣ, ಸ್ವಲ್ಪ ಕ್ರೀಮಿಶ್ ಬೇಜ್ ಕಲರಲ್ಲಿ ಇದು ಟೀ ಶರ್ಟ್. ಮುಂದ್ಗಡೆ ಬಂದ್ಬಿಟ್ಟು ಈ ಥರ ಪ್ಲೇನ್ ಇದೆ. ಇದು ಓವರ್ ಸೈಜ್ಡ್ ಶರ್ಟ್ಸ್ ಅಂತ ಹೇಳ್ಬೋದು. ಹಿಂದ್ಗಡೆ ಬಂದ್ಬಿಟ್ಟು ಈ ಥರ ಪ್ರಿಂಟ್ ಇದೆ. ಸೊ ಬ್ಲೂ ಡೆನಿಮ್ಸ್ ಜೊತೆ ಅಂತೂ ಇದು ಸಖತ್ತಾಗಿ ಕಾಣಿಸುತ್ತೆ, ಫುಲ್ ಟ್ರೆಂಡಿಯಾಗಿ ಕಾಣಿಸುತ್ತೆ, ಕ್ಯಾಶುವಲ್ ಲುಕ್ಕು ಕಾಣಿಸುತ್ತೆ. ಸೊ ಇದೇ ನನ್ನ ಹಸ್ಬೆಂಡಿಗೆ ನಮ್ಮ Anniversary ಗೆ ಅಂತ ಸ್ವಲ್ಪ shopping ಮಾಡ್ಕೊಂಡ್ವಿ. ಅದಾದಮೇಲೆ ನಾನು ಕೆಲವು ಕ್ಯಾಶುವಲ್ ವೇರ್ ಶೂಸ್ ಬೇಕಾಗುತ್ತೆ ನಂಗೆ ಆಫೀಸ್ಗೆ ಅಂತ. ಸೊ ಈ ಥರ ಗೋಲ್ಡನ್ ಬೀಚ್ ಕಲರಲ್ಲಿ ಒಂದು ಶೂಸ್ ತೊಗೊಂಡಿದ್ದೀನಿ. ಅದನ್ನ ಅದು ಬಿಟ್ಬಿಟ್ಟು ನಾನು ಈ ನಾನು ಸ್ವಲ್ಪ ಫಾರ್ಮಲ್ಸ್ ಎಲ್ಲ ಹಾಕ್ತೀನಿ ಆಫೀಸ್ಗೆ. ನನ್ನ ಪ್ರೊಫೆಷನ್ ಸ್ವಲ್ಪ ಫಾರ್ಮಲ್ಸ್ ಹಾಕೇ ಹೋಗಬೇಕು ಆಫೀಸ್ಗೆ. ಸೊ ಅದಕ್ಕೆ ಫಾರ್ಮಲ್ ವೇರ್ ಅಂತ ಹೇಳಿಬಿಟ್ಟು ಇದು ವೆಸ್ಟ್ ಸೈಡಿಂದ ತೊಗೊಂಡಿದ್ದೀನಿ, ಸ್ವಲ್ಪ ಹೀಲ್ಸ್ ಇರೋದು. ಸೊ ಎಲ್ಲಾದರೂ ಕ್ಲೈಂಟ್ ಮೀಟಿಂಗ್ಸ್ ಆ ಥರ ಇದ್ದಾಗ ಇದು ತುಂಬ ಟ್ರೆಂಡಿಯಾಗಿ ಕಾಣಿಸುತ್ತೆ ಅಂತ ನಾನು ಇದೆರಡು ಎರಡು ನಾನು ನ್ಯೂಟ್ರಲ್ ಕಲರಲ್ಲೇ ತೊಗೊಂಡಿದ್ದೀನಿ, ಎಲ್ಲ ಔಟ್ಫಿಟ್ಸ್ಗೂ ಆಗಬೇಕು ಅಂತ. ಸೊ ನಾನು ಇದನ್ನೊಂದು ಪರ್ಚೇಸ್ ಮಾಡಿದ್ದೀನಿ. ಅದು ಬಿಟ್ಟು ನನ್ನ ಕಸಿನ್ ಡಾಟರ್ ಇದ್ದಾಳೆ, ತುಂಬ ತುಂಬ ಮಕ್ಕಳಿಗೆ ಆಗುವಂಥ small cute colour T shirt ತೊಗೊಂಡಿದ್ದೀನಿ ನಾನು. ಇದನ್ನು ನಾನು ಪ್ಯಾಂಟಲೂನ್ಸಲ್ಲೇ ತೊಗೊಂಡಿದ್ದು. ನೋಡಿ ಎಷ್ಟು ಕ್ಯೂಟ್ ಆಗಿದೆ ಅಲ್ವಾ. ಇದಕ್ಕೊಂದು ಬ್ಯಾಗು ಬರುತ್ತೆ ಈ ಥರ ಸೈಡಲ್ಲಿ ಈ ಥರ ಬ್ಯಾಗ್ ಹಾಕ್ಕೊಳ್ಬೋದು. ಮಕ್ಕಳು ಪುಟಾಣಿ ಬ್ಯಾಗ್ ಪರ್ಸ್ ಅಂತೂ ಇಷ್ಟ ಆಗುತ್ತೆ ಮಕ್ಕಳಿಗೆ, ದೊಡ್ಡವ್ರಿಗೇನೆ ಇಷ್ಟ, ಇನ್ನು ಮಕ್ಳಿಗೆ ಇಷ್ಟ ಆಗದೆ ಇರುತ್ತೆ. ಸೊ ಆ ಥರ ಒಂದು ತೊಗೊಂಡಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ನಾನು ಕಿಡ್ಸ್ ಟಾಯ್ ಒಂದು ತೊಗೊಂಡಿದ್ದೀನಿ. ನೋಡಿ ಅಷ್ಟು ಕ್ಯೂಟ್ ಆಗಿದೆ ಲಯನ್. ಇದು ಮಿನಿಸೋಲ್ ತೊಗೊಂಡಿದ್ದು. ನೆಕ್ಸ್ಟ್ ಬಂದುಬಿಟ್ಟು ನನಗೆ ಒಂದು ಹ್ಯಾಂಡ್ ಬ್ಯಾಗ್ ಬೇಕಾಗಿತ್ತು. ಸೊ ನೋಡಿ ಗ್ರೇ ಕಲರ್ ಹ್ಯಾಂಡ್ ಬ್ಯಾಗ್ ತೊಗೊಂಡಿದ್ದೀನಿ. ಇದು ಸ್ವಲ್ಪ ಮೆಟೀರಿಯಲ್ ಬಂದುಬಿಟ್ಟು ಬಟ್ಟೆ ಮೆಟೀರಿಯಲಲ್ಲಿದೆ, ತುಂಬ ಕ್ಲಾಸಿ ಲುಕ್ ಕೊಡುತ್ತೆ ಇದು. ಸೊ ನಾನು ಇದು ಹ್ಯಾಂಡ್ ಬ್ಯಾಗನ್ನು ತೊಗೊಂಡಿದ್ದೀನಿ. ನೋಡಿ ಹಿಂಗೆ ಕಾಣಿಸುತ್ತೆ.
ಸೊ ಇದರಲ್ಲಿ ನಿಮಗೆ ಮೊಬೈಲ್ ಅಥವಾ ಏನಾದರೂ ಸ್ವಲ್ಪ ಚೇಂಜ್ ಆ ಥರ ಕಾರ್ಡ್ಸ್ ಏನಾದರೂ ಇಡೋಕ್ಕಿದ್ರೆ ಇಲ್ಲೊಂದು ಕಂಪಾರ್ಟ್ಮೆಂಟ್ ಇದೆ. ಮತ್ತು ಇಲ್ಲಿ ಒಳಗಡೆ ಜಿಪ್ ಓಪನ್ ಮಾಡಿದರೆ ಇಲ್ಲಿ ಒಂದು ಫುಲ್ ಕಂಪಾರ್ಟ್ಮೆಂಟ್ ಇದೆ. ಸೊ ಇದರಲ್ಲಿ ಎರಡು ಕಲರ್ಸ್ ಇತ್ತು, black and cream. So black usually very ತುಂಬ ಕಾಮನ್ ಆಗೋಗ್ಬಿಟ್ಟಿದೆ ಅಂತ ನಾನು ಈ ಥರದೊಂದು ತೊಗೊಂಡಿದ್ದೀನಿ. ಇದು ಬಂದುಬಿಟ್ಟು ತೌಸಂಡ್ ಒನ್ ಹಂಡ್ರೆಡ್. ಇದನ್ನು ಮಿನಿಸೋಯಿಂದನೇ ತೊಗೊಂಡಿದ್ದು. ಸೊ ಇವತ್ತಿನಿಂದು ಇಷ್ಟೇ ನನ್ನ shopping. ಸೊ ನಿಮ್ಮ ವೀಕೆಂಡ್ ಹೇಗಿತ್ತು? ನನ್ನ Anniversary ವೀಕೆಂಡ್ ಮುಗಿತಾ ಬಂತು. ಇನ್ನೇನು ನಾಳೆಯಿಂದ ಆಫೀಸ್ ಸ್ಟಾರ್ಟ್ ಆಗುತ್ತೆ, ಬ್ಯಾಕ್ ಟು ರುಟೀನ್. ನಿಮ್ಮನ್ನೆಲ್ಲ ನಾನು ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಹೋಪ್ ನಿಮ್ಗೆಲ್ರಿಗೂ ಈ vlog ತುಂಬ ಇಷ್ಟ ಆಯಿತು ಅಂತ ನೆನೆಸ್ಕೊಳ್ತಿದ್ದೀನಿ. ಹಬ್ಬ ಇನ್ನು ಈ ಈ ವರ್ಷದ ಲಾಸ್ಟ್ ಹಬ್ಬ ಬರ್ತಾ ಇದೆ, which is Christmas. Enjoy ಮಾಡಿ, ವೆಕೇಷನ್ಗೆ ಹೋಗಿ, ಮಕ್ಕಳಿಗೆ ರಜೆ ಇರುತ್ತೆ, ಚೆನ್ನಾಗಿ ಎಂಜಾಯ್ ಮಾಡಿ, ಆರೋಗ್ಯವಾಗಿರಿ. Thank you for watching. See you all next time. Bye.